ಈ ಥರ ಹಾಕಿ ನಾಲಿಗೆನ ಸುಮ್ಮನೆ ತಿರುಗಿಸಿ. ಈ ಥರ ಫೈವ್ ಟೈಮ್ಸ್. ಬಾಯಿ ಚೆನ್ನಾಗಿ ಓಪನ್ ಮಾಡ್ತೀರಲ್ವಾ? ಬಾಯಿ ಚಮ್ ಚೆನ್ನಾಗಿ ಓಪನ್ ಮಾಡುವಾಗ ಈ ಮಸಲ್ಸ್ ಎಲ್ಲ ಆಕ್ಟಿವೇಟ್ ಆಗುತ್ತಾನೆ. ನಿಯರ್ ಅಬೌಟ್ ಫುಲ್ ಮಸಲ್ಸ್, ಹತ್ತು ಪೇರ್ ಆಫ್ ಮಸಲ್ಸ್ ಇರುತ್ತೆ ಅಲ್ಲೆಲ್ಲ ಫೇಸಲ್ಲಿ. ಆ ಮಸಲ್ಸ್ ಎಲ್ಲ ರಕ್ತ ಪ್ರಸಾರ ಜಾಸ್ತಿಯಾಗಿ ಜೊತೆಯಲ್ಲಿ ಪ್ರಾಣ ಪ್ರವಾಹ ಜಾಸ್ತಿ ಆಗಿ ಈ ಫೇಸ್ ಎಲ್ಲ ತೇಜಸ್ಸು ಬರೋದಕ್ಕೆ ಚಾನ್ಸಸ್ ಇದೆ ನೋಡಿ. ಮತ್ತೆ ಕ್ಲಾಕ್ ಈ ಥರ ಮಾಡಿ, ಈ ಥರ ಮಾಡಿಕೊಂಡು ಇನ್ನೊಂದು ಕ್ರಿಯೆ ಇದೆ ಇದರಲ್ಲೇ, ಇದೇ ಥರ ಕರೆಕ್ಟಾಗಿ ತಿಳ್ಕೊಳ್ಳಿ. ನಾಲಿಗೆನ ಪೂರ್ತಿ ಆಚೆ ಹಾಕಿ ಒಳಗಡೆ ತಗೊಳ್ಳಿ, ಆಚೆ ಹಾಕೋದು ಒಳಗಡೆ ತಗೊಳ್ಳೋದು. ಜಸ್ಟ್ ಲೈಕ್ ಹಾವು ಯಾವ ಥರ ನಾಲಿಗೆನ ಆಚೆ ಆಗಿ ಒಳಗಡೆ ತಗೊಳುತ್ತೆ, ಆಮೇಲೆ ಸೈಡಲ್ಲಿ ಈ ಥರ ಈ ಥರ ಅನ್ನುತ್ತೆ, ಆ ಥರನೇ ಮಾಡಬೇಕು ನಾವು ಇವಾಗ ನೋಡಿ. ನಾಲಿಗೆ.